ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. Umlingla ಅಂದರೆ ಅಲ್ಲೇಲಿದ್ದೀವಿ ಈಗ. ಸೊ ನೆನ್ನೆ ನೋಡಿದ್ರಿ ನಾವೆಲ್ಲ ಅಲ್ಲೇ ರೀಚ್ ಆಗಿದ್ದು ಹೆಂಗಿತ್ತು. ಸೊ ಅಲ್ಲೇ ರೀಚ್ ಆಗ್ಬೇಕಾದ್ರೆ ಎಷ್ಟು ಎಷ್ಟು ಆಫ್ ರೋಡ್ ಇತ್ತು ಮತ್ತು ಹೇಗಿತ್ತು ಈಸಿ ರೋಡ್ಸು ಅಂತೆಲ್ಲ ಸೂಪರು. ಈಗ ಏನು ಅಂದರೆ ಬೆಳಗ್ಗೆನೆ ಪೆಟ್ರೋಲ್ ಎಲ್ಲ ತಂದಿದ್ದೀವಿ. ಇಲ್ಲಿ ಪೆಟ್ರೋಲ್ ಜಗಳ ನಡೀತಾ ಇದೆ, ಪೆಟ್ರೋಲ್ ಜಗಳ ನಡೀತಾ ಇದೆ ಇಲ್ಲಿ. ಏನಂದರೆ ನಾವು ತಂದಿರೋ ಪೆಟ್ರೋಲ್ನ ಎಲ್ಲರಿಗೂ ಶೇರ್ ಮಾಡಬೇಕು, 4.5 ಲೀಟ್ರ್ ಥರ. ಇದಕ್ಕೆ ಬೇಜಾನ್ ಕಿರಿಕ್ ನಡೀತಾ ಇದೆ ನೋಡಿ, ಸೂಪರ್. ಅಂದರೆ ಈಗ ಏನು ಅಂದರೆ ನಾವೀಗ ಉಮಿಂಗ್ಲಾಗ ಹೋಗ್ಬೇಕು. ಉಮಿಂಗ್ಲಾಗ ಹೋಗ್ಬೇಕು ಅಂದರೆ ಫುಲ್ ಪೆಟ್ರೋಲ್ ಇರಬೇಕು. ಯಾಕಂದರೆ ಇಲ್ಲಿ 400 500ರಿಂದ 500 ಕಿಲೋಮೀಟ್ರ್ ಪೆಟ್ರೋಲ್ ಟ್ಯಾಂಕ್ ಸಿಗಲ್ಲ. ಸೊ ಅದರಿಂದ ಎಲ್ಲ ಈ ಥರ ತೊಗೊಂಬಂದು ಕ್ಯಾನಲ್ಲಿ ಹಾಕೊಂಡು ನಾವು ಈ ಥರ ಶೇರ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಏನಕ್ಕೆ ಬ್ಯಾಕಪ್ ಇರೋದ್ರಿಂದ ಗಾಡೀಲಿ ಇಟ್ಟಿದ್ದೋ, ಇಲ್ಲಾಂದರೆ ಗಾಡಿಗೆ ಕಟ್ಕೊಳ್ತಾ ಇದ್ದೋ. ಸೊ ಈಗ ಬೆಳಗ್ಗೆ ಹೋಗಬೇಕು. ಹೆವಿ ಬಿಸಿಲಿದೆ, ಬಟ್ ಅದು ಬಿಸಿಲಿದ್ರು ಕೋಲ್ಡ್ ಇದೆ, ಸಖತ್ ಚಳಿ ಇದೆ, ತಡ್ಕೊಳಕ್ಕಾಗಲ್ಲ ಅಷ್ಟೇ ಚಳಿ ಇದೆ. ನೋಡೋಕೆ ಮಾತ್ರ ಬಿಸಿಲು ಅಷ್ಟೇ, ಎಷ್ಟು ಕ್ಲಿಯರ್ ಆಗಿದೆ.
ಯಾಮರ್ಸ್ತಾ ಇದ್ದೀರಾ ಜನ?
ಪೆಟ್ರೋಲ್ ಪೆಟ್ರೋಲ್ ಫೈಟು.
ಪೆಟ್ರೋಲ್ಗಾಗಿ ಡಾಲೋ ಡಾಲೋ ಡಾಲೋ. ಏ ಫುಲ್ ಹೋಗ, ಫುಲ್ ಹೋಗ.
ಚಲ್ತು ಚಲ್ತು. ಎಲ್ಲರೂ ಆರಾಮಾಗಿದ್ದಾರೆ. ಸ್ವಲ್ಪ ಜನ ಹುಷಾರ್ ತಪ್ಪಿದ್ರು, ಚೇತನ್ ಸ್ವಲ್ಪ ಆಕ್ಸಿಜನ್ ಎಲ್ಲ ಚೇಂಜ್ ಆಗಿ, ಬಟ್ ಇವಾಗ ಇನ್ನೂ ಆಲ್ಟಿಟ್ಯೂಡ್ ಜಾಸ್ತಿ ಹೋಗೋದ್ರಿಂದ ನೋಡಬೇಕು. ಆಲ್ಮೋಸ್ಟ್ ಎಲ್ಲ ರಿಕವರ್ ಆಗ್ತಾ ಇದ್ದಾರೆ, ಸ್ವಲ್ಪ ಹುಷಾರ್ ತಪ್ತಾ ಇದ್ದಾರೆ, ರಿಕವರ್ ಆಗ್ತಾ ಇದ್ದಾರೆ. ನೋಡಿ. ಓಯ್
ಚೂರ್ ಮೇಲೆ ತುಕ್ಯಾನ. ಹಾ ಲೀಕ್ ಅವ್ರೆ.
ಓ ಚಲ್ತು ಚಲ್ತು. ಏನ್ ಗುರು, ಪೆಟ್ರೋಲ್ಗೆ ಒಳ್ಳೆ ಫುಲ್ ಡಿಮ್ಯಾಂಡ್ ಇಲ್ಲಿ. ಯಾಕಂದ್ರೆ ಆ ಪೆಟ್ರೋಲ್ ಸಿಗಲ್ವಲ್ಲ. ರೋಹಿತ್ ಭೈ, ಹಾ ಸಪ್ಲೈ ನಹಿ.
ये कैन भी मैं वापस लेके चल जाएगा, नहीं ऐसे लड़ाई करेगा तो नहीं।
ನೋಡಂಗೆ ಇಲ್ಲ.
ಗಾಡಿ ತರಬೇಕು.
ಇಲ್ಲ ಇಲ್ಲ, ಅಲ್ಲೇ ಬರುತ್ತೆ.
ये लास्ट can है, इसके बाद मैं सप्लाई बंद कर रहा हूँ।
हाँ, दो तीन गाड़ी आ गई। मेरा गाड़ी में पेट्रोल नहीं।
ಏ ಇನ್ನೂ ಐತೆ ಕೂಡ ಅಲ್ಲಿ.
ದೊಡ್ಡ ಟ್ಯಾಂಕರ್
ದೊಡ್ಡ ಟ್ಯಾಂಕು, ಈ ಟ್ಯಾಂಕಲ್ಲಿ ಇಡ್ಸಿರೋದು. ಈ ಟ್ಯಾಂಕಲ್ಲಿ ಎಷ್ಟು ಇದೆ? 50. ಎಷ್ಟು ಲೀಟ್ರ್ ಇದು? 100 ಲೀಟ್ರಾ? ಏನು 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 ಮಾಡ್ತಾವ್ರೆ ಅನ್ಕೊಂಡ್ರ? ಇದು ಸ್ಟಿಕ್ಕರ್ಗೆ, ಅದು ಟೀ ಶರ್ಟ್ಗೆ ಔಟ್ಲೈನು ಮ್ಯಾಪ್ ಮಾಡಿಸಿದ್ದು. ಅಂದರೆ ಲಡಾಖ್ದು ರೂಟು ಏನಾಗಿದೆ ಅಂದರೆ ವೈಟ್ಗೆ ವೈಟೇ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ನಾವೇ ಬ್ಲ್ಯಾಕ್ ಹಾಕೋತಾ ಇದೀವಿ. ಏನು ಮಾಡೋದು, ಜನಕ್ಕೆ ಸ್ವಲ್ಪ ಕಾಣಿಸ್ಲಿ ಅಂತ. ಇಲ್ಲಾಂದರೆ ಏನೂ ಕಾಣಿಸಲ್ಲ. ನೋಡಿ ಅಲ್ಲಿ ಏನು ಕಾಣಿಸ್ತಾ ಇಲ್ಲ. ಅದಕ್ಕೆ ವಿಶಾಲು ತಪ್ಪು ತಿಳ್ಕೊಬೇಡಿ, ಏನು ಬತ್ಕೊಂಡವನೆ ಅಂತ.
ಬಿಟ್ಬಿಟ್ಟು ಏನು ಮಾಡ್ತಾರೆ ಅಂದ್ಬಿಟ್ರಿ ಮತ್ತೆ. ಬಾರೋ, ಯಾಕೆ ಹಿಂಗೆ ಕೂತಿದ್ಯಾ?
ಎಲ್ಲ ಎಲ್ಲ ರೆಡಿ ಆದ್ರೆ ಹಾಕೋ.
ರೆಡಿ ಆಗಿದೈತಲ್ಲ. ಸಾವಧಾನ್, come on come on boys, warm up warm up, check check. ಹಾಂ, let's go. ಏನ ಅಪ್ಪ, ಎಲ್ಲ ಒಟ್ಟಿಗೆ ಇರೋಣ, ಯಾರೂ ಮ್ಯಾಪ್ ಹಾಕೊಂಡಿಲ್ಲ. ಹಾಂ, ನಡಿಯೋ.
ಬಿಸಿಲು ಬೇಕು ಅಂತೆ.
ಅಲ್ಲ, ನಿಧಾನ, ಲೈಟ್ ಆಫ್ ಮಾಡ್ಕೊಳ್ಳಿ ಬರ್ತಾ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
Let's go. ಹೊಡಿ ಹೊಡಿ, ನೀವು ಮೂವ್ ಮಾಡಿ.
Hi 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 hi.
ನಡೀರಿ, ನೀವು ಮೂವ್ ಮಾಡಿ.
ಎಲ್ಲ ಲೆಫ್ಟ್ ರೈಟ್.
ಆರನ್ ಆರನ್ ಹೊಡೀರಿ, ಲೆಫ್ಟ್ ಲೆಫ್ಟು. ಏ ಬಾಗುರು ಬೇಗ. ಯಾರು ಆರನ್ ಹೊಡಿತವ್ರೆ?
ಏ 60 ಕಣ ಏನಂತೆ?
ಯಾರು ಆರನ್ ಹೊಡಿತಾರೆ? ತಾಳು
60 90.
ಇದರ್ಸೆ. ಹಾಂ, ತಾಳೋ ಸಿಕ್ಕೆ ಒಂದು ನಿಮಿಷ.
ಏನಂತೆ?
ಭಯ, ಪೂರಾ ಅಡ್ವೆಂಚರ್ ಭಯ, ಆಗಲ್ಲ.
15 किलोमीटर एडवेंचर,
ಹಾಂ,
15 किलोमीटर तो था।
ಆಮೇಲೆ ಟಾರ್ ರೋಡ್ ಇದೆಯಾ?
उसके बाद टार रोड ऊपर जाने के बाद तो सारा।
ಏ ಇಲ್ಲೇ ಹೆಂಗೋಣ ಬರೋ, ಹಾಂ, 15 ಕಿಲೋಮೀಟ್ರ್ ಅಂತ ಅಷ್ಟೇ.
ಅದೇ ಅವ್ನು ಬೆಳಿಗ್ಗೆ ಹೇಳ್ದ,
ಓಕೆ ಬರ್ರಿ.
ನಾನೇನು ಹೇಳಿಲ್ಲ.
ನನಗೂ ಗೊತ್ತಿಲ್ಲ ಗುರು, ಅದಕ್ಕೆ ಎಲ್ಲನೂ ಕೇಳ್ಬಿಡು, ಎಲ್ಲನೂ ಕೇಳ್ಬಿಡು.
ಏ ಹೆಣ್ಮಗು ಹೆಣ್ಮಗು
ಏ ಎಲ್ಲನೂ ಸಿಕ್ಕಿ ಎಲ್ಲರನ್ನೂ ಅಲ್ಲೇ ಕೇಳ್ಬಿಡು ಏನಪ್ಪ ಅಂತ.
ಈ ಕಡೆ ಓಕೆ ಅಲ್ವಾ? ಹಾ ಓಕೆ ಅಂತೆ.
ಓಕೆ,
ತಿರ್ಗಿಸ್ತಾ ಇರೋರ್ಗೆಲ್ಲ ಓಕೆ ಅಲ್ವಾ ಆ ಕಡೆ? ಹಾ ಓಕೆ.
ಸಚಿನ್ ಬ್ರೋ ಹಿಂದೆ
ಹಾ ನಡಿ.
ಇಲ್ಲಿಂದೆಲ್ಲ ಶಾರ್ಟ್ಕಟ್ ಐತೆ.
ಹೋಗ್ಬಿಡು.
ಸೊ ಏನು ಅಂದರೆ ಉಮಿಂಗ್ಲ ಎರಡು ರೂಟ್ ಇದೆ. ಒಂದು ಫುಲ್ಲು ಟಾರ್ಮ್ಯಾಕ್ ರೂಟು, ಮತ್ತು ಅಂದರೆ ಅದು ಟೆರೆನೆ, ಇನ್ನೊಂದು ಸರ್ಕ್ಯೂಟು, ಸ್ವಲ್ಪ ಅಡ್ವೆಂಚರು. ಬೇಡ ಬೇಡ ಅಂದ್ರೆ ಈ ಕಡೆ ಕರ್ಕೊಂಡು ಹೋಗ್ತವ್ರೆ,
ಮೇಡಮ್ ಮೇಡಮ್ ನಾನೇನು ಹೇಳಲಿಲ್ಲ, ನಂಗೇನು ಗೊತ್ತಿಲ್ಲ, ನಾನು ಸುಮ್ಮನೆ ಒಳ್ಳೆಯವನು.
ನಮಗೂ ಗೊತ್ತಿಲ್ಲ.
Giri ಇದೆ.
ಓ ಉಮಿಂಗ್ಲ ಇವತ್ತು ಫುಲ್ ಸರ್ಕ್ಯೂಟ್ ಮಾಡೋಕೆ ಹೋಗ್ತಾ ಇದೀವಿ. ಉಮಿಂಗ್ಲ ಎರಡು ರೂಟ್ ಇದೆ, ಹಂಗೋಗಿ ಹಿಂಗೆ ಬರೋದು ಫುಲ್ ಸರ್ಕ್ಯೂಟು. ನಿಧಾನಕ್ಕೂ ಸ್ವಲ್ಪ ಹೋಗಿ ಅಷ್ಟೇ, ಹೋಗಿ. ಅವ್ರು ನೋಡಿ, ಅವ್ರು ಹೋಗ್ತಾರಲ್ಲ, ಹೋಗಿ ಹೋಗಿ ನೋಡಿ, ಏನಿಲ್ಲ, ಜಾಸ್ತಿ ಹಳ್ಳ ಏನಿಲ್ಲ, ಕಾಲು ಮಾತ್ರ ಒಂಚೂರು ಮೇಲಿತ್ತು ಅಷ್ಟೇ. ಹಾಂ ಓಕೆ.
ಓ
ರೈಟಾ ಲೆಫ್ಟು? ಲೆಫ್ಟ್ ಅಲ್ವನೋ ಅವ್ರ ಆ ಕಡೆ ಲೆಫ್ಟು. ಅದೇ ಅರ್ಥ ಆಗ್ತಿಲ್ಲ ಇದು ಯಾವ ರೂಟು ಅಂತನೂ. ಇದೆ ಇನ್ ಚಾನ್ಸಿಂಗ್ wild life sanctuary cans
ನೀರು ನೋಡಿ.
ಪೀಕಾ ಟಿಬೇಟಿಯನ್ ಗ್ಯಾಸ್. ಏ ಇದು ಯಾವುದೋ ಜುರ್ಸ್ಕರ್ ಅಂತ, ಇದು ಯಾವುದೋ ಬೇರೆ ರೂಟ್ ಇದೆ. ಜುರಾಸರ್.
ಇರುತ್ತೆ,
ಲಾಂಗ್ ಟರ್ನ್ ನೋಡಿ, ಲಾಂಗ್ ಟರ್ನ್ ನೋಡಿದೆ.
ಬ್ರೇಕ್ ಮಾಡ್ಕೊಂಡು ಲೇಟ್ ಆಗುತ್ತೆ.
ಹಾಂ, ಇದಾನೆ ಇದಾನೆ. ಏನು ಉಮ್ಲಿಂಗ್ಲಾ ನೋಡಿ, ಇದೊಂದು ಅಡ್ವೆಂಚರ್ ರೂಟ್ ಇದು. ಉಮ್ಲಿಂಗ್ಲಾಗ ಇನ್ನೊಂದು ಟಾರ್ ಮ್ಯಾಕು ಇದೆ, ಬಟ್ ಇದು ಸ್ವಲ್ಪ ಸರ್ಕ್ಯೂಟ್ ಮಾಡ್ದಂಗೆ ಆಗುತ್ತೆ. ಅಂದರೆ ಹಿಂಗೆ ಹೋಗಿ ಆಫ್ ರೋಡ್ ಮಾಡಿ, ಸೊ ಆ ಕಡೆಯಿಂದ ಟಾರ್ ರೋಡಲ್ಲಿ ಬಂದಂಗೆ ಆಗುತ್ತೆ. ಸೊ ತುಂಬ ಕಡಿಮೆ ರೂಟ್ ಮಾಡೋದು, ಬಟ್ ಚೆನ್ನಾಗಿರುತ್ತೆ. ಒಂದು ಅಡ್ವೆಂಚರ್ ಬೇಕು ಅಂದಂಗೆ. ಓ ಫುಲ್ ಲೂಸು, ಎಲ್ಲೋಗೋದು ಗೊತ್ತಾಗ್ತಿಲ್ವಲ್ಲ ಗುರು, ಯಾವ ರೋಡು ಯಾವ್ದು ಏನು ಗೊತ್ತಾಗ್ತಿಲ್ಲ. ಇಲ್ಲ ಬನ್ನಿ ಬನ್ನಿ, ಅದು ಫಸ್ಟ್ ಗೇರಲ್ಲಿ ಹಾಕೊಂಡು ಏನಾಗಲ್ಲ, ಅದು ಲೂಸ್ ಇದೆ, ಪರವಾಗಿಲ್ಲ ಬರ್ತದೆ. ಇನ್ನು ಈ ರೈಟ್ ಸೈಡಲ್ಲಿ ಬನ್ನಿ ಒಂದು ಸ್ವಲ್ಪ ಈ ಕಡೆಗೆ. ಹಾಂ ಬರ್ಬೋದು, ಏನು ಅಂತೇನಿಲ್ಲ, ಲೂಸ್ ಏನಿಲ್ಲ. ಏ ಅವನೇನು ಆ ಕಡೆ ಬರ್ತಾನೆ. ಓ ಭಯ್ಯ
ಅಚ್ಚಾ ಅಚ್ಚಾ
ಬಂದು ಒಬ್ಬರ್ಸ.
ಮೇಡಮ್ ಖಾಲಿ ಇಟ್ಕೊಂಡು ನೋಡ್ತೀವಿ ಮೇಡಮ್, ಇರ್ಲಿ ಸಪೋರ್ಟ್ಗೆ.
ಓಡಿಸಿ ಓಡಿಸಿ ಓಡಿಸಿ. ಇಲ್ಲ ಎಲ್ಲ ಕಡೆ ಒಂದೇನೆ, ಏನೂ ಹೇಳೋಕ್ಕಾಗಲ್ಲ, ಏನೂ ಹೇಳೋಕ್ಕಾಗಲ್ಲ.
ಎಲ್ಲ ಕಡೆ ಒಂದೇ ತರ ಗಾಡಿ
ಏನಿಲ್ಲ, ಕಾನ್ಸ್ಟೆಂಟ್ ಥ್ರೋಟಲ್ ಅಷ್ಟೇ.
ಹಾಂ ಬನ್ನಿ ಈ ಕಡೆಯಿಂದ, ಲಾಂಗ್ ಟರ್ನ್ ನನ್ನ ಪಕ್ಕ. ಹಾಂ ಹೋಗಿ ಹೋಗಿ ಆ ಕಡೆ ಹೋಗಿ, ರೈಟ್ ಸೈಡಲ್ಲಿ ಹೋಗಿ ಇಳಿಸಿ, ರೈಟ್ ಸೈಡಲ್ಲಿ ಹೋಗಿ ಇಳಿಸಿ full. Okay first gear right ಸೈಡಲ್ಲಿ ಹೋಗಿ ಇಳಿಸಿ,
ಇಲ್ಲ
ಏನ್ ಲೂಪ್ ಮಾಡಿದೆಲ್ಲ ಹೋಯ್ತು.
ರೈಟ್ ಸೈಡಲ್ಲಿ ಇಳಿಸಿ, ಈಸಿ ಇದೆ, ಏನಾಗಲ್ಲ.
ಗೊತ್ತಾ?
ಸಖತ್ತಾಕೊಂಡೆ ಧೂಳು.
ಹಿಂಗೆ ಹೋದ್ರೆ ಹೆಂಗೆ ಹೋಗೋದು, ಯಾವಾಗ ಹೋಗೋದು? 100 ಕಿಲೋಮೀಟ್ರ್ ನೋಡಿ, ಯಾವುದೇ ಥರ ಬೋರ್ಡ್ ಇಲ್ಲ, ಯಾವುದೇ ಥರ ಜನ ಇಲ್ಲ, ಮನೆ ಇಲ್ಲ, ಏನೂ ಇಲ್ಲ. ಯಾರಾದರೂ ಸಿಕ್ಕಿದ್ರೆ ಸಿಕ್ಕದಂಗೆ, ಇಲ್ಲ ಅಂದರೆ ಏನಾದರೂ ಗಾಡಿ ಗಿಡಿ ಕೈ ಕೊಟ್ಟು ಸಿಗಾಕೊಂಡ್ರೆ ಬಿಹೆಂಡ್ ಅನ್ಕೊಬಿಡಿ. ಸೊ ಯಾರಾದರೂ ಬರಬೇಕು, ಅಲ್ಲಿ ತನಕ ನೀವು ಯಾರು ಬರಲ್ಲ ಹೆಲ್ಪ್ಗೆ. ಬಂದರೆ ಆದಷ್ಟು ಗ್ರೂಪಲ್ಲಿ ಬಂದಿಲ್ಲ, ಫ್ರೆಂಡ್ಸ್ ಜೊತೆ ಬನ್ನಿ, ಸುಮ್ಮನೆ ಒಬ್ಬೊಬ್ಬರೇ ಬಂದಿಲ್ಲ. ಈ ಥರ ಸೋಲೋರೆಲ್ಲ ಬಂದಿದ್ದಾರೆ, ತುಂಬ ಜನ ಬಂದಿದ್ದಾರೆ, ಲೆಕ್ಕ ಇಲ್ದಿರೋಷ್ಟು ಬಂದಿದ್ದಾರೆ. ಹಾಂ, ಬೇಗ ಜನ ಬಂದಿದ್ದಾರೆ. ಹೋಗ್ತಾರೆ, ಏನಿಲ್ಲ, ಮಣ್ಣಿನ ಧೈರ್ಯ, ಅಯ್ಯೋ ಏನೋ ಆಗಲ್ಲ ಅಂದ್ರೆ ಆದಾಗ ನೋಡ್ಕೋಣ ಅಂತ ಅಷ್ಟೆ. ಎಳಿತದೆ ಎಳಿತದೆ. ಗೇರಲ್ಲಿ ಅಷ್ಟೇ, ಫಸ್ಟ್ ಗೇರಲ್ಲಿದ್ದರೆ, ಫಸ್ಟ್ ಇಲ್ಲ ಸೆಕೆಂಡಲ್ಲಿದ್ದರೆ ನಿಮಗೆ ಟ್ರಾನ್ಸ್ಫರ್ ಸಿಗುತ್ತೆ, ಏನಪ್ಪ ಟ್ರ್ಯಾಕ್ಷನ್ ಸಿಗುತ್ತೆ. ನಿಜವಾಗ್ಲೂ ಮೂರನೇ ಸಲ ಪ್ರಯತ್ನ ಮಾಡಿ, ಅಂದರೆ ಪ್ರಯತ್ನ ಮಾಡ್ತಾಯಿದ್ದೋ, ಬಟ್ ಕಾರಣಾಂತರಗಳಿಂದ ಆಗ್ತಾ ಇರಲಿಲ್ಲ ಅಷ್ಟೇ. ಗೊತ್ತಿರುತ್ತಲ್ಲ, ನಮ್ಮ ರೆಗ್ಯುಲರ್ ವಿಡಿಯೋ ನೋಡೋರು ಗೊತ್ತಿರುತ್ತೆ ಏನಕ್ಕೆ ಅಂತ. ಸೊ ಇದು ಮೂರನೇ ಸಲ ಫೈನಲಿ, ಅಂದರೆ ನಾವು ಲಡಾಖ್ನ ಮಾಡಿದ್ದೀವಿ, ಎಲ್ಲರೂ ಅನ್ಕೋತಾರೆ ಏನೋ ವಿಡಿಯೋಲಿ ಹೇಳ್ತಾರೆ ಏನೋ ಇನ್ಕಂಪ್ಲೀಟ್ ಇನ್ಕಂಪ್ಲೀಟ್ ಅನ್ನೋ ವಿಡಿಯೋ. ಫಸ್ಟ್ ಆಫ್ ಆಲ್ ಲಡಾಖ್ ಅಂದರೆ ಏನು ಅಂತಲೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಾವು ಉಮಿಂಗ್ಲಾ ಒಂದು ಮಾಡಿಲ್ಲ ಅಷ್ಟೇ. ಉಮಿಂಗ್ಲಾ ಒಂದು ಮಾಡಿಬಿಟ್ರೆ ಒಬ್ಬೊಬ್ರು ಜನ್ಸ್ಕಾರ ಮಾಡಿರಲ್ಲಪ್ಪ, ಅದನ್ನು ಲಡಾಖ್ ಕಂಪ್ಲೀಟ್ ಅಂತ ಹೇಳೋಕ್ಕಾಗತ್ತಾ? ನಾವು ಜನ್ಸ್ಕಾರ ಮಾಡಿದ್ದೀವಿ, ಸಿಯಾಚಿನ್ ಬಾರ್ಡ್ರ್ ತನಕನೂ ಹೋಗಿದ್ದೀವಿ, ತಾಂಗ್ ಪಾಕಿಸ್ತಾನ್ ಬಾರ್ಡ್ರ್ ತನಕನೂ ಹೋಗಿದ್ದೀವಿ, ಈ ಕಡೆ ಕಮರ್ಷಿಯಲ್ ಲಡಾಖೂ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇವಾಗ ಒಂದು ಉಮಿಂಗ್ಲಾ ಅಂದರೆ ಕಂಪ್ಲೀಟೆಡ್. ಇವಾಗ ಎಷ್ಟೋ ಜನ ಬರೀ ಲಡಾಖ್ ಹೋಗ್ಬಿಟ್ಟು ಬರೀ ಪ್ಯಾಂಗಾಂಗು ಕಾರ್ದುಂಗ್ಲ ಮಾಡ್ಬಿಟ್ಟು ಲಡಾಖ್ ಕಂಪ್ಲೀಟೆಡ್ ಅಂತ ಅನ್ಕೋತಾರೆ. ಸೊ ಇವಾಗ ಫೈನಲಿ ಅಫಿಷಿಯಲ್ ಆಗಿ ನಮಗೆ ಅಂದರೆ ಫುಲ್ ಲಡಾಖ್ ರೇಂಜ್ ಏನಿದೆಯೋ ಎಲ್ಲ ಮುಗಿಸ್ದಂಗೆ ಆಯಿತು. ಹಾಂ, ಎಳಿತಾ ಇದೆ ನೋಡಿ, ಎಷ್ಟು ದೂರ ಕಣ್ಣ ಎಷ್ಟು ನಿಮ್ಗೆ ಯಾರು ಕಾಣಿಸಲ್ಲ. ತುಂಬ ಪ್ರಿಪೇರ್ ಆಗಿ ಬರಬೇಕಾಗುತ್ತೆ ಸುಮ್ಮನೆ ಎಲ್ಲ. ಇನ್ ಕೇಸ್ ಯಾರೋ ವಿಡಿಯೋ ವಾಚ್ ಮಾಡ್ತಿರೋರಾಗಲಿ ಪ್ರತಿಯೊಬ್ಬರು ಸ್ವಲ್ಪ ಏನಾದರೂ ತಿಂಡಿ ಇಟ್ಕೊಂಡಿರಿ, ನೀರುಗಳು ಇಟ್ಕೊಂಡಿರಿ.
ಲೆಫ್ಟ್ ಕಡೆ ಕರ್ಕೊಂಡು ಟ್ರ್ಯಾಕ್ ಸರಿ.
ಏ ಗುರು, ಅದು ನೋಡಕ್ಕೆ ಹಂಗಿದೆ ಅಲ್ಲಿ, ಅಲ್ಲ ಎಲ್ಲ ಹಂಗೆ ಇದೆ ಅದು ನೋಡಿಲಿ.
1% ಟ್ರಕ್ ಇದಾಗ್ತಿದೆ.
ಇಲ್ಲ ಬರ್ತಾ ಇದ್ದೀರಾ? ಹಾಂ, ಅಷ್ಟೇ. ಇಲ್ಲ, ವಿಜಯ್ ಸರ್ ಜೊತೆನೇ ಬಂದ್ಬಿಡಿ, ಕರೆಕ್ಟಾಗಿರುತ್ತೆ. ಅವರು ನೋಡ್ಕೋತಾರೆ, ಅವರು ಕರೆಕ್ಟ್ ಟ್ರ್ಯಾಕಲ್ಲಿ ಹೋಗ್ತಾರೆ.
ನೋಡಿ ಸ್ನೇಹಿತರೆ ಹೆಂಗಿದೆ. ಓಯ್ ಓಕೆ ಜಿಂಕೆ ಉಮಿಂಗ್ಲಾನು ಮಾಡಿಸ್ತಾ ಇದ್ದೀನಿ ನಿನಗೆ. ಸೂಪರ್. ಲಗೇಜ್ ಎಲ್ಲ ನಾವು ರೂಮಲ್ಲಿ ಇಟ್ಟಿರ್ತೀವಿ. ಸೊ ಏನಕ್ಕೆ ಅಂದರೆ ತಿರ್ಗಾ ಒಮ್ಮಿಗೆ ಅಲ್ಲೇ ಬರಲೇಬೇಕಲ್ಲ, ಸೊ ಆ ಕಾರಣದಿಂದ ಅಲ್ಲೇ ಇರ್ತೀವಿ. ನೋಡಿ ಎಲ್ಲ ಹೋಗ್ತವ್ರೆ, ಯಾರೂ ಇಲ್ಲ, ನಾವೇ. ಇಲ್ಲಿ ಜನ ಬರಲ್ಲ ಜಾಸ್ತಿ, ಕಡಿಮೆ, ತುಂಬ ಕಡಿಮೆ, ತುಂಬ ಕಡಿಮೆ. ಓಕೆ, ನಾನು ಕಾಂಪಿಟೇಷನ್ ಹೇಳಿದ್ರೆ ಫಸ್ಟು ಇಳಿದ್ರೆ ಓಯ್ ಈಗ ಆ ಬೆಟ್ಟ ಹತ್ತೋಗ್ಬೇಕು, ಗೊತ್ತಿಲ್ಲ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಬೆಟ್ಟ. ಅಲ್ಲಿ ಮೇಲ್ಗಡೆ ಒಂದು ಮೀಟ್ರ್ ಟ್ರಕ್ ಹೋಗ್ತಾ ಇದೆ. ಎಷ್ಟು ಟೆರೇನಿಲ್ಲಿದೆ ಅಂದರೆ ಯಪ್ಪ, ಯಾವ ಅಪ್ಪಲ್ಲಿ ಹೋಗ್ತಾ ಇದೆ ಗೊತ್ತಾ? ನಮ್ಗೆ ನೋಡೋಕೆ ಇಲ್ಲಿ ಕಾಣಿಸ್ತಾ ಇದೆ. ನಾವಿವಾಗ ಅಲ್ಲೇ ಹೋಗ್ಬೇಕು, ಹಿಂಗೆಲ್ಲ ಎಲ್ಲ ಹೋಗಿ ಹೋಗುತ್ತೆ ಅನ್ಸುತ್ತೆ. ನೋಡ್ರಿ ಅಂತ ಹೇಳ್ತಾ ಇದ್ದೀನಿ. ಅಯ್ಯೋ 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 ಅಯ್ಯೋ. ಇಲ್ಲ, ಗಾಡಿ ಡೌನಲ್ಲಿ ಐತೆ. ಅಲ್ಲ, ನಾನು ನೀವು ಹಿಂದೆ ಇದ್ದೀರಾ ಅಂದ್ಬಿಟ್ಟು ಪೌಡ್ರ್ ಇದ್ದರೆ ರೈಟಿಗೆ ಬನ್ನಿ ಅಂತಿದ್ದೀನಿ. ಆಲ್ರೆಡಿ ಬಂದ್ಬಿಟ್ಟಿದ್ದೀರಾ ನೀವು, ನಾನು ನೋಡೇ ಇಲ್ಲ. ಅಯ್ಯೋ, ನಾನು ಗೊತ್ತಾಯ್ತು. ಅಯ್ಯಪ್ಪ, ಉಲ್ಟಾ ತಿರುಗಿ, ಉಲ್ಟಾ ತಿರುಗಿ.
ಹ್ಯಾಂಡ್ಲ್ ಬಾರ್ ಮೇಲೆ
ಹಾಂ, ಲೀಕ್ ಆಯಿತು, ಒಂದು ಸ್ವಲ್ಪ ಬಿದ್ದಿರುತ್ತೆ.
ಏನಿಲ್ಲ, ಬರ್ಲಿ ಬರ್ಲಿ.
ಏನು ಅಲ್ಲಿ ಸ್ಲೋ ಆಗಿ ಬಿದ್ದರು. ಅಮ್ಮ, ನಿಂತ್ಕೊಳಕ್ಕೆ ಆಯ್ತಲ್ವಲ್ಲ ಇಲ್ಲಿ, ಡೌನ್ ಹಿಂಗೆ ಹೇಳ್ಕೊಂಡು ಹೋಗ್ತೈತೆ.
ಇದು ಹತ್ತಿದೆ ನೋಡೋಣ, ಅಲ್ಲಿಂದ ಇಲ್ಲಿ ಬೆಟ್ಟನೇ ಹತ್ತಿರೋದು.
ಅದೇ ಬೆಟ್ಟ ಹತ್ತಿರೋದು, ಅದಕ್ಕೆ ನಿಂದು ಹಿಂದಕ್ಕೆ ಹೋಗ್ತೈತೆ. ಅಮ್ಮ,
ನೀನು ಆ ಟರೇನ್ ಹಚ್ಚಕ್ಕಾಗುತ್ತಾ?
ರೋಡಲ್ಲಿ ಹೋಯ್ತಾವನೆ. ಆ ಟಾರ್ ರೋಡಲ್ಲ, ಅದು ಆಫ್ ರೋಡ್ ಅದು. ಅಮ್ಮ ಅಮ್ಮ, ಇಲ್ಲ ಅಂದ್ರಲ್ಲ.
Long time, long time. ಏ ಬಾ ಗುರು, ನೀನು ಯಾಕೆ ಗುರು ಒಂದೇ ಫ್ಲೋರ್ ಬಂದ್ಬಿಡ್ಬೇಕು. ನೋಡಿ ಬಾಯ್ಸಲ್ಲಿ ಎಲ್ಲೆಲ್ಲಿ ಹೋಯ್ತವ್ರೆ ಫ್ರೀ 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 ಅಂತ. ಬಟ್ ಏನು ಅಂದರೆ ಕಟ್ಟಿಂಗ್ಗಳಲ್ಲಿ ಗಾಡಿ ಫುಲ್ಲು ಫೆದರು, ಫುಲ್ಲು ಡಸ್ಟು. ಮಳೆ ಗಿಳೆ ಬಂದ್ಬಿಟ್ರೆ ಪಕ್ಕಾ ಪಾಯಸ ರೋಡೆ, ಯಾವ ಒಂದು ಕೈಲೂ ಆಗಲ್ಲ. ಮಳೆ ಬಂದರೆ ಸಿಗಾಕೊಳ್ಳೋದೆ ಪಕ್ಕ. ಇನ್ನೂ ಹೈಟ್ ಐತೆ ಗುರು, ಹೋಗ್ತಾನೆ ಐತೆ. ಸರ್ಕ್ಯೂಟ್ ಇದು, ಉಮ್ಲಿಂಗ್ಲ ಒಂದು ಸರ್ಕ್ಯೂಟ್ ಅದು. ಹೆಂಗಿದೆ ನೋಡಿ. ಏನು ಯಾವ ಎಲ್ಲಿ ಇದ್ದಿದ್ದು ಗೊತ್ತಾ ನಾವು? ಅಲ್ಲೆಲ್ಲೋ ಇದ್ದಿದ್ದು ನಾವು, ಆ ಯಾವುದೋ ಊರು ಗೊತ್ತಿಲ್ಲ.
ಹಲೋ, ಸಿಕ್ಕಾಕೊಂಡಿದೆ ಕಾರು.
ಹಾಂ, ಎಲ್ಲಿ ಎಲ್ಲಿ? ಕೆಳಗಡೆನೆ ಮೇಲೆ ಕಾರಾ? ಕಾರ್ ಸಿಗಾಕೊಂಡಿದ್ಯಾ?
ಕಾರ್
ಗ್ಲಾಸ್ ಇಳಿಸ್ಬಿಡಿ, ತುಂಬ ಇದಾಗ್ತಿದ್ಯಾ? ಆಕ್ಸಿಜನ್ ಕೊಡ್ಲಾ? ಮತ್ತೆ ಅವ್ನು ಕೇಳಿ ಏನಾದ್ರು ಕೊಡ್ತಾನೆ. <laughs> ಜಾಲಿ.
ಬೈಕೆ ಆರಾಮು, ಕಾರಲ್ಲಿ ಆಗಲ್ಲ.
ಬೈಕೇ ಬೆಸ್ಟಾ? ಏಕೆ
ಏನು ಅನ್ಸ್ತಾರೆ.
आगे वाले टर्न में भी ऐसा मिट्टी तो नहीं है ना?
ಏನಂದ್ರು?
ಆ ಥರ ನಿಮ್ಮ ಮುಂದೆ ಏನಾದ್ರು
ತುಂಬ ಇದೆ, ಒಂದೇ ಫ್ಲೋರ್ ಬರಬೇಕು. ಸ್ಲೋ ಲಾಂಗ್ ಟರ್ಮ್ ಸಿ ಅಂತ ತುಂಬ ಎಲ್ಲ ಕಡೆ ಅದೇ ಇದೆ ಭಯ್ಯ.
ಆ ಥರ ಮಣ್ಣಿದ್ಯಾ?
ಪೂರಾ ಕಟ್ಟಿಂಗ್ಸೇ ಸೇಮೇ, ಒಂದು ಲಾಂಗ್ ಟರ್ನ್. ಹಾಂ, ಸೇಮ್ ಸೇಮ್, ಜಾಸ್ತಿನೇ ಇದೆ, ಅಷ್ಟೇ ಇದೆ.
ಎಷ್ಟೈತೆ? ಜಾಸ್ತಿ ಇದೆಯಾ?
ಬರ್ಬೋದು, ಒಂದೇ ಫ್ಲೋರ್ ಬರಬೇಕು. ಕಮಾನ್, ಬ್ಯಾಕಪ್ಗೆ ನಾವು ಬ್ಯಾಕಪ್ ಆದ ಹೋಗೋದು. ಸಿಕೆ which country? France. ಫ್ರಾನ್ಸರು. Okay.
ನೀವು ಆ ಕಡೆಯಿಂದ ಬಂದ್ಬಿಡಿ ರೋಡಿಂದ.
ಯಾರು ನಮ್ಮೂರವರು?
ಹ್ಞೂ, ನಮ್ಮವರೇ ಪ್ಲಾಟ್. ನೀವು ಹೋಗ್ಬಿಡಿ, ಆ ಕಡೆಯಿಂದ ಬನ್ನಿ.
ಎಲ್ಲಿಂದ? ರೋಡಿಂದನಾ?
ಹಾಂ, ಆ ಕಡೆಯಿಂದ ಬನ್ನಿ, ವಾಟರ್ ಕ್ರಾಸಿಂಗ್ ಇದೆ.
Okay, enjoy enjoy enjoy.
ಹೋಗಿ ಹೋಗಿ. Water crossing. So ನೋಡಿ, ಈಗ ನಾವು you are reaching Umlingla world highest pass. So ಒಂದು ಫೋಟೋ ತೊಗೊಂಡು ಓಡ್ತಾ ಇದ್ದೀನಿ ಅಷ್ಟೇ. ಇಟ್ಕೊ, ಆಲ್ಟಿಟ್ಯೂಡು ಚೇಂಜ್ ಆಗ್ತಿದೆ, ಏನೇನು ಟೆಕ್ ತೊಗೋತಾ ಇಲ್ಲ ನೋಡಿ, ಸ್ಟಾರ್ಟ್ ಆಗಲ್ಲ ನೋಡಿ, ಆಫ್ ಆಗ್ಬಿಡುತ್ತೆ, ಸ್ಟಾರ್ಟ್ ಆಯ್ತಲ್ಲ. ಹೆಂಗಿದೆ ನೋಡಿ, ಫುಲ್ಲು ಎಲ್ಲೋ ಆಲ್ಟಿಟ್ಯೂಡ್ 19,000 ಫೀಟಲ್ಲಿ ಹೋಗ್ತಾ ಇದ್ದೀವಿ. ಆಲ್ಟಿಟ್ಯೂಡ್ಗೆ ಗಾಡಿ ಮಾಮೂಲಿ ಎಲ್ಲ ಗಾಡಿನೂ ಅಷ್ಟೇ, ಸ್ವಲ್ಪ ಏರ್ ಇಂಟೇಕ್ ತೊಗೊಳಲ್ಲ. ನಮ್ಮದು ಮಾತು ಅಷ್ಟೇ, ಬ್ರೀತಿಂಗ್ ಪ್ರಾಬ್ಲಮ್ ಇರುತ್ತೆ, ಬಟ್ ಆದರೆ ಅಡ್ಜಸ್ಟ್ ಆಗುತ್ತೆ. ಯಾಕಂದರೆ ನಾವು ಬಂದಾಗಿಂದ ಅಡ್ಜಸ್ಟ್ ಹಾಕ್ಕೊಂಡೇ ಬಂದಿದ್ದೀವಲ್ಲ, ಆಲ್ಟಿಟ್ಯೂಡ್ ಲೆವೆಲ್ನ ಸೆಟ್ ಮಾಡ್ಕೊಂಡು ಬಂದಿರ್ತೀವಿ. ಸೊ ಏನು ತೊಂದರೆ ಇಲ್ಲ. ತುಂಬ ಜನ ಭಯ ಪಡ್ತಾರೆ. ಮೆಂಟಲಿ ಫಸ್ಟು ನೀವು ಸ್ಟ್ರಾಂಗ್ ಆಗಿ, ಫಿಸಿಕಲಿ ಆಮೇಲೆ ನೀವು ಸ್ಟ್ರಾಂಗ್ ಆಗ್ತೀರಾ. ಸೊ ನಾನು ನೋಡ್ದಂಗೆ ಮೆಂಟಲಿ ಸ್ಟ್ರಾಂಗ್ ಆದರೆ ಆಗ್ತೀರಾ. ನೀವು ಮುಂಚೆನೇ ನಂಗೆ ಏನೋ ಆಗ್ತಾಯಿದೆ ಆಗ್ತಾಯಿದೆ ಅನ್ನೋ ಥರ ಆಗ್ಬಿಟ್ರೆ ಅದಾಗ್ಬಿಡುತ್ತೆ ಅಷ್ಟೇ. ಬಟ್ ಒಂದೇನು ಅಂದರೆ, ನೀವು ಈ ಲಡಾಖ್ ಆಗಲಿ ಯಾವುದಾದ್ರೂ ಈ ಥರ ಸ್ಪಿಟಿ ಎಲ್ಲ ಬಂತು ಅಂದರೆ ಬರೀ ಮೌಂಟೇನ್ಸೇ ನೋಡ್ತೀರಾ, ಸ್ನೋ ಮೌಂಟೇನ್ಸ್ ಆಗಲಿ, ಇಲ್ಲಾಂದರೆ ಬರೀ ಮೌಂಟೇನ್ಸು ಈ ಥರ ಡೆಸರ್ಟ್ ಮೌಂಟೇನ್ಸು. ಬಟ್ ಬೇಜಾರಾಗಲ್ಲ, ಯಾಕೆಂದರೆ ನಿಮಗೆ ಒಂದೊಂದು ಟೆರೇನು ಒಂದೊಂದು ಥರ ಎಕ್ಸ್ಪೀರಿಯನ್ಸ್ ಕೊಡ್ತಾ ಇರುತ್ತೆ. ಒಂದೊಂದು ಆಲ್ಟಿಟ್ಯೂಡಲ್ಲೂ ಏನೋ ಒಂಥರ ಕೋಲ್ಡ್ನೆಸ್ ಆಗಲಿ, ಇಲ್ಲಾಂದರೆ ಅದ್ರದ್ದು ಫೀಲೇ ಬೇರೆ. ನಾನು ಅದನ್ನ ಅನುಭವಿಸ್ತಿರೋ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರೋದು. ಸೊ ಸೂಪರ್ ನೋಡಿ ನೋಡಿ ಎಲೆಕ್ಟ್ರಾ ಹೆಂಗೆ ಹತ್ತುತ್ತಾ ಇದೆ, ಆರಾಮಾಗಿ ಜಾಲಿಗೆ ಹತ್ತುತ್ತಾ ಇದೆ. ಸೆಕೆಂಡ ತರ್ಡಾ? ಸೆಕೆಂಡ ತರ್ಡಾ? ಸೆಕೆಂಡಲ್ಲೇ ನೋಡಿ, ನಮ್ಮದು ತರ್ಡಲ್ಲಿ ಹರ್ತದೆ, ನಮ್ಮ ತರ್ಡು ಜಾಲಿಗೆ ಸೀತ ಹೋಗ್ತಾ ಇದೆ ನೀಟಾಗಿ. ನೋಡಿ ತರ್ಡಲ್ಲಿ ಹತ್ತುತ್ತಾ ಇದೆ ಆರಾಮಾಗಿ. ಹೋಗಿ ಹೋಗಿ.
1000 meters to reach. ಒಂದು 1 ಕಿಲೋಮೀಟರ್ ಇದೆ ಅಷ್ಟೇ. ಉಮಿಂಗ್ಲೋ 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 ಉಮಿಂಗ್ಲಾ ಏನಿಲ್ಲ, ಆರಾಮಾಗಿ ಹೋಗೋದು ಅಷ್ಟೇ. ಥರ್ಡಲ್ಲಿ ಹೋಗ್ತಾ ಇದೆ ನೋಡ್ತೀರಿ, ಟೆರನ್ ಸ್ಲೋಪ್ ಇದೆ, ಟೆರನ್ ಥರ್ಡಲ್ಲಿ ಹೋಗ್ತಾ ಇದೆ. No race no rally, enjoy the beauty of valley. So bro ಅವರು ಹೋಗ್ಲಿ, ಇಮ್ಮಕ್ಕವರು ಇಮನಕ್ ಅಂತ ಒಂದು ರೋಡ್ ಆರ್ಗನೈಸ್ ಮಾಡ್ತಾರಲ್ಲ, ಅವ್ರು ಮಾಡೋದೇ ಅವರು ಈ ಥರ ಒಳ್ಳೊಳ್ಳೆ ಕೋಟ್ಸ್ ಬರೀತಾರೆ ನೋಡಿ. ಅಲ್ಲಿದೆ Umlingla, becoming finally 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 done and dusted. Off road ಮಾಡಿ ಎಲ್ಲ ಥರ ಟೆರೆನ್ಗಳನ್ನ ನೋಡಿ, ಎಲ್ಲ ಥರ ಆಲ್ಟಿಟ್ಯೂಡ್ನೆಲ್ಲ ನೋಡಿ, done done dusted. Umlingla world highest motorable passes, India ಅಲ್ಲ ವರ್ಲ್ಡು. ನಾವು ಓಡಿಸ್ತಾ ಇರೋ ಇವಾಗ ರೂಟ್ ಬಂದು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಗೊತ್ತಿಲ್ಲದೆ ಇರೋರಿಗೆ. World highest motorable pass in world, 19,024 feet altitude. ಇಲ್ಲೊಂದು ಬ್ರೋ ಕೆಫೆ ಇದೆ, ಆ ಮಿಲ್ಟ್ರಿ ಅವ್ರದ್ದು, ಅಲ್ಲಿರ್ಬೋದು. ಆಲ್ಟಿಟ್ಯೂಡ್ ಆಕ್ಸಿಜನ್ ಎಲ್ಲ ಓಕೆ ಅಂದರೆ ಬೇಕಾದ್ರೆ ಇರ್ಬೋದು ತುಂಬ ಹೊತ್ತು, ಇಲ್ಲ ಅಂದರೆ ನೀವು ವಾಪಸ್ ಹೊಟ್ಟೋಗ್ಬಿಡ್ಬೋದು. ಯಾಕಂದರೆ ಆಲ್ಟಿಟ್ಯೂಡ್ ಇರೋಕ್ಕಾಗಲ್ಲ, ತಲೆ ಸುತ್ತ ಬರೋದು, ಮತ್ತು ಬ್ಲಡ್ಡು ಮೂಗಲ್ಲಿ ಬ್ಲಡ್ ಬರೋದು ಆಗುತ್ತೆ. ಮತ್ತು ಜಾಸ್ತಿ ಮಾತಾಡಬಾರ್ದು, ಆದರೂ ಲಾಗ್ ಮಾಡಬೇಕು ಅಂತ ಮಾತಾಡ್ತಾ ಇದ್ದೀನಿ ಅಷ್ಟೇ. ಅಂದ್ರೆ ಬಂದು ಬಂದು reached Umlingla the world. So ಇಲ್ಲೇನಂದರೆ Q system ಫೋಟೋಗೆಲ್ಲ ವೆಯ್ಟ್ ಮಾಡ್ಕೋಬೇಕು, ಯಾಕಂದರೆ ಎಲ್ಲರೂ ಬಂದಿರ್ತಾರಲ್ಲ, ಸುಮ್ಮನೆ ಗುಂಪಲ್ಗೊಂಡು ಹೋಗೋಕ್ಕಿಂತ ಬೆಸ್ಟು. ಈ ಗಾಳಿ ತಳ್ತಾ ಇದೆ. My god, world's highest oxygen cafe, project Imnak, highest passes in the world. ನೋಡಿ ಉಮಿಂಗ್ಲಾ ರೂಟ್ ಟು ಟ್ರಿಮ್ ಇದು. ಇನ್ನೊಂದು ಯಾವುದಿದೆ, ರೋಡ್ ಟು ಉರ್ಚಲ್ಲಿ ಅಂತ ಐತಿ. ಇದು ಫಸ್ಟು ಆ್ಯಕ್ಚುಲಿ ಕರ್ದುಂಗ್ಲ ಇತ್ತು. ಈ ಕರ್ದುಂಗ್ಲ ಎಷ್ಟಾಗಿದೆ? 18,000. ಕೊಟ್ಟಿಲ್ಲ, ಡೌನ್ ಸ್ಕೋರ್ಲ ಯಾವ್ದಾದ್ರು ಐತೆ ನೋಡಿ. Finally reached Umlingla highest motor pass. Final photo ಹೊಡ್ಸ್ಕೊಳ್ತಾ ಇದೀನಿ ಈಗ. ಸೊ ಫೈನಲಿ ನೋಡಿದ್ರ, ಫೋಟೋ ತೊಗೊಂಡಿದ್ದಾಯ್ತು. ಎಲ್ಲರೂ ಸ್ಟಿಕ್ಕರ್ ಎಲ್ಲ ಕಡೆ ಹಾಕಿದ್ದು ಆಯ್ತು. ನಮ್ಮ ಸ್ಟಿಕ್ಕರು ಸೂಪರ್. ನಮ್ಮ ಗಂಧದ ಗುಡಿ ಬೈಕ್ ಲಿಂಕ್ ಕಡೆಯಿಂದ ಕರ್ಕೊಂಬಂದು ಮೂರನೇ ಸಲ ಉಮಿಂಗ್ಲನ್ನ ಕಂಪ್ಲೀಟ್ ಮಾಡಿದ್ದೀವಿ. Super. Okay, wait wait wait.
ಎಲ್ಲರಿಗೂ thanks ಹೇಳ್ತಾ ಉಮಿಂಗ್ಲಾ ಹೊರಡ್ತೀವಿ. ಮಾತಾಡೋಕ್ಕಾಗಲ್ಲ ಜಾಸ್ತಿ ಹೊತ್ತು, ಯಾಕಂದ್ರೆ ಇಲ್ಲಿ ಆಲ್ಟಿಟ್ಯೂಡ್ ಹಂಗಿರುತ್ತೆ, ತುಂಬ ಹೊತ್ತು ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ, ತುಂಬ ತಿರೋಕ್ಕಾಗಲ್ಲ. ಆದರೂ ಅರ್ಧ ಗಂಟೆ ಮೇಲೆ ಇದ್ದೀವಿ, ಖುಷಿ ಆಗ್ತೈತೆ. ಏನು ಮಾತಾಡೋಕ್ಕೆ ಆಗ್ತಿಲ್ಲ, ಖುಷಿ ಏನೇ ಖುಷಿ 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 ಅಷ್ಟೇ. ಸೊ ನೋಡಿ ಮೇಡಮ್, ಸಿರಾ ಪಟ್ನಾಯಕನಹಳ್ಳಿ ಸ್ಟೇಷನ್ ಲಿಮಿಟ್ಸ್ ಅವರು ಯಾರು ನೋಡ್ತಾ ಇದ್ರೆ, ವುಮೆನ್ ರೈಡರು ಗಂಧದ ಗುಡಿ ಕ್ಲಬ್ಬಿಂದ ಬಂದು ಉಮಿಂಗ್ಲನ್ನ ಮಾಡಿದ್ದಾರೆ, ಬೈಕಲ್ಲಿ ಬಂದು ಮಾಡಿರೋದು. ಸೊ thank you madam, ನಿಮ್ಮ ಒಂದು ಜೋಶು ಮತ್ತು ಇನ್ಸ್ಪಿರೇಷನ್ ಬೇರೆಯವ್ರಿಗೂ ಇರಲಿ. ಸೊ ವುಮೆನ್ ರೈಡರು ಏನಕ್ಕೂ ಕಮ್ಮಿ ಇಲ್ಲ. ವುಮೆನ್
ಇದೆಲ್ಲ ಸಾಧ್ಯ ಆಗಿದ್ದು ಗಂಧದ ಗುಡಿ ಬೈಕರ್ಸ್ ಕ್ಲಬ್ Duke Giri. Duke Giri ಇಲ್ಲ ಅಂದ್ರೆ ನಾನು ಇವತ್ತು ಇದಕ್ಕೆ ಬರಕ್ ಆಗ್ತಿರ್ಲಿಲ್ಲ. Thank you so much.
Okay, ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದಾರೆ, ನಮ್ಮ ಗ್ರೂಪವ್ರು ಎಲ್ಲರೂ ಇದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ವೆಯ್ಟ್ ಮಾಡಿ. ನೋಡಿ ನನ್ನ ಜಿಂಕೆ ಟಚ್ ಆ್ಯಂಡ್ ಫ್ರೀ ಒಂಟಿಯಾಗಿ ನಿಲ್ಸಿದ್ವಿ. ಓಕೆ ಫೈನಲ್. ಓಕೆ ಬ್ರೋ, ಖುಷಿನಾ? ನನ್ನ ಫೋಟೋ ಸಮಾಧಾನ ತೊಗೊಂಡ್ರಾ? ಓಕೆ. ಅವಾಗ ಎಷ್ಟೋ ಜನ ಇದ್ರು, ಈಗ ಯಾರು ಇಲ್ಲ, ನಂದೇ Umlingla. Okay, thank you Umlingla. ಹೊಡ್ತಾ ಇದ್ದೀನಿ, finally completed 19,024 going. Okay ಜಿಂಕೆ super, done and dusted.
कितना देखा ना बेंड कितना सारा है, बेंड देखा कितना सारा है, कितना बेंड है उसमें, कर्व्स। हाँ ओए इको मोड किसने ऑन किया? हाँ now is fine. What happened? All good, all good, all good. एक भाग रहा है, भाग रहा है। ओए जान दो, जान दो भी। हाँ।
हाय। हेलो, कौन श्री? एक, दो, तीन, चार, पाँच, छः, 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 12।